ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಬಿ.ರಾಮಮೂರ್ತಿ ಅವರು ನಿರ್ದೇಶನ ಮಾಡಿರುವ ಕನ್ನಡ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಬಿ.ರಾಮಮೂರ್ತಿ ಅವರು ಕನ್ನಡದಲ್ಲಿ ಒಟ್ಟು ಇಪ್ಪತ್ತೆಂಟು ಚಲನಚಿತ್ರಗಳನ್ನು ನಿರ್ದೇಶನ ಮಾಡಿದ್ದು, ನಾವಿಂದು ಆ ಇಪ್ಪತ್ತೆಂಟು ಚಲನಚಿತ್ರಗಳ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಬಿ.ರಾಮಮೂರ್ತಿ ಅವರು ನಿರ್ದೇಶನ ಮಾಡಿರುವ ಮೊದಲನೇ ಕನ್ನಡ ಚಲನಚಿತ್ರ ರುದ್ರ ತಾಂಡವ. ಇದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಬಾಲರಾಜ್, ಭಾಗ್ಯಶ್ರೀ, ಶಶಿಕುಮಾರ್, ದೊಡ್ಡಣ್ಣ, ಜೈ ಜಗದೀಶ್, ತೂಗುದೀಪ ಶ್ರೀನಿವಾಸ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎರಡನೇ ಚಲನಚಿತ್ರ ಅಶೋಕ ಚಕ್ರ. ಇದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಟೈಗರ್ ಪ್ರಭಾಕರ್, ಶಶಿಕುಮಾರ್, ಸುಧಾರಾಣಿ, ಸಂಗೀತ, ತ್ಯಾಗರಾಜ್, ದೊಡ್ಡಣ್ಣ, ಉಮಾಶ್ರೀ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಮೂರನೇ ಚಲನಚಿತ್ರ ರಾಣಿ ಮಹಾರಾಣಿ. ಇದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ರೆಬಲ್ ಸ್ಟಾರ್ ಅಂಬರೀಷ್, ಮಾಲಾಶ್ರೀ, ಶಶಿಕುಮಾರ್, ಜಗ್ಗೇಶ್, ದೊಡ್ಡಣ್ಣ, ಉಮಾಶ್ರೀ, ಶಾಂತಮ್ಮ ಇನ್ನು ಮುಂತಾದವರು ನಟಿಸಿರುತ್ತಾರೆ. ನಾಲ್ಕನೇ ಚಲನಚಿತ್ರ ರೋಲ್ ಕಾಲ್ ರಾಮಕೃಷ್ಣ. ಇದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಅನಂತ್ನಾಗ್, ವಿದ್ಯಾಶ್ರೀ, ದೇವರಾಜ್, ತಾರಾ, ಅಂಜಲಿ, ಉಮಾಶ್ರೀ, ಸುಧಾ ನರಸಿಂಹರಾಜು ಇನ್ನು ಮುಂತಾದವರು ನಟಿಸಿರುತ್ತಾರೆ. ಐದನೇ ಚಲನಚಿತ್ರ ಶ್ವೇತಾಗ್ನಿ. ಇದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ದೇವರಾಜ್, ತಾರಾ, ಅಶೋಕ್, ವಿನಯ್ ಪ್ರಸಾದ್, ಬೇಬಿ ಶ್ಯಾಮಿಲಿ, ವಿಜಯಕಾಶಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಆರನೇ ಚಲನಚಿತ್ರ ನನಗೂ ಹೆಂಡತಿ ಬೇಕು. ಇದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ವಿನೋದ್ ರಾಜ್, ಶ್ರೀಕಾಂತ್, ಶಿವರಂಜಿನಿ, ಮಾಧುರಿ, ತಾರಾ, ದೊಡ್ಡಣ್ಣ, ಪದ್ಮಾ ಕುಮಟ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಏಳನೇ ಚಲನಚಿತ್ರ ಸೆಂಟ್ರಲ್ ರೇವಡಿ. ಇದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಟೈಗರ್ ಪ್ರಭಾಕರ್, ಅಂಜನಾ, ಗಂಗಾಧರ್, ದೊಡ್ಡಣ್ಣ, ಸುಧೀರ್, ರೇಖಾದಾಸ್, ಮುಖ್ಯಮಂತ್ರಿ ಚಂದ್ರು ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎಂಟನೇ ಚಲನಚಿತ್ರ ಸಿ ಬಿ ಐ ಶಿವ. ಇದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಟೈಗರ್ ಪ್ರಭಾಕರ್, ರಮೇಶ್ ಅರವಿಂದ್, ಸುನೀಲ್, ಜಗ್ಗೇಶ್, ತಾರಾ, ಶ್ರುತಿ, ಮಾಧುರಿ, ಶ್ರೀದೇವಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಒಂಬತ್ತನೇ ಚಲನಚಿತ್ರ ಕಿಲಾಡಿ ಗಂಡು. ಇದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಟೈಗರ್ ಪ್ರಭಾಕರ್, ರಮೇಶ್ ಅರವಿಂದ್, ಸುನೀಲ್, ವಿನಯ್ ಪ್ರಸಾದ್, ತಾರಾ, ಶಿವರಂಜಿನಿ ಇನ್ನು ಮುಂತಾದವರು ನಟಿಸಿರುತ್ತಾರೆ.
ಹತ್ತನೇ ಚಲನಚಿತ್ರ ಶಕ್ತಿ ಯುಕ್ತಿ. ಇದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಅನಂತ್ ನಾಗ್, ಪ್ರಮೋದ್ ಚಕ್ರವರ್ತಿ, ವಿನಯ್ ಪ್ರಸಾದ್, ಭುವನ, ದೊಡ್ಡಣ್ಣ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹನ್ನೊಂದನೇ ಚಲನಚಿತ್ರ ಅಲ್ಲಿ ರಾಮಾಚಾರಿ ಇಲ್ಲಿ ಬ್ರಹ್ಮಚಾರಿ. ಇದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ನವರಸ ನಾಯಕ ಜಗ್ಗೇಶ್, ಸ್ವಾತಿ ಗಂಗೂಲಿ, ಪ್ರತಿಭಾ, ಅಭಿಜಿತ್, ಶ್ರೀನಿವಾಸ ಮೂರ್ತಿ, ಡಿಸ್ಕೋ ಶಾಂತಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹನ್ನೆರಡನೇ ಚಲನಚಿತ್ರ ಮರಣ ಮೃದಂಗ. ಇದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಮಾಲಾಶ್ರೀ, ಸುನೀಲ್, ಅನಂತ್ನಾಗ್, ರಾಮಕೃಷ್ಣ ಹೆಗಡೆ, ತ್ಯಾಗರಾಜನ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹದಿಮೂರನೇ ಚಲನಚಿತ್ರ ವಜ್ರಾಯುಧ. ಇದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಮಾಲಾಶ್ರೀ, ರಮೇಶ್ ಅರವಿಂದ್, ಅನಂತ್ನಾಗ್, ತಾರಾ, ದೊಡ್ಡಣ್ಣ, ಮೈಸೂರು ಲೋಕೇಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹದಿನಾಲ್ಕನೇ ಚಲನಚಿತ್ರ ಮನಮೆಚ್ಚಿದ ಸೊಸೆ. ಇದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಮಾಲಾಶ್ರೀ, ಸುನೀಲ್, ಅಭಿಜಿತ್, ಧೀರೇಂದ್ರ ಗೋಪಾಲ್, ಮೈನಾವತಿ, ಗಿರಿಜಾ ಲೋಕೇಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹದಿನೈದನೇ ಚಲನಚಿತ್ರ ಲವ್ ಟ್ರೈನಿಂಗ್. ಇದು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಕಾಶಿನಾಥ್, ರಮೇಶ್ ಭಟ್, ಶಿವರಾಮ್, ಬಿರಾದಾರ್, ತಾರಾ, ಅಂಜಲಿ, ಅಭಿನಯ, ಶ್ರೀದೇವಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹದಿನಾರನೇ ಚಲನಚಿತ್ರ ಹೃದಯ ಬಂಧನ. ಇದು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ರೆಬಲ್ ಸ್ಟಾರ್ ಅಂಬರೀಶ್, ಸುಧಾರಾಣಿ, ವಜ್ರಮುನಿ, ಜೈ ಜಗದೀಶ್, ಸುಧಾ ನರಸಿಂಹರಾಜು ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹದಿನೇಳನೇ ಚಲನಚಿತ್ರ ಗೋಪಿ ಕಲ್ಯಾಣ. ಇದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಟೈಗರ್ ಪ್ರಭಾಕರ್, ಚೈತ್ರ, ದೊಂಬರಕೃಷ್ಣ ಸುರೇಶ್, ಸುಧೀರ್, ದೊಡ್ಡಣ್ಣ, ಅಂಜನಾ, ಅಂಜಲಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹದಿನೆಂಟನೇ ಚಲನಚಿತ್ರ ಅಪೂರ್ವ ಸಂಸಾರ. ಇದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಶ್ರುತಿ, ತಾರಾ, ವನಿತಾ ವಾಸು, ದೊಡ್ಡಣ್ಣ, ಧೀರೇಂದ್ರ ಗೋಪಾಲ್, ಸುಂದರಕೃಷ್ಣ ಅರಸ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹತ್ತೊಂಬತ್ತನೇ ಚಲನಚಿತ್ರ ಮೇಯರ್ ಪ್ರಭಾಕರ್. ಇದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಟೈಗರ್ ಪ್ರಭಾಕರ್, ದೇವರಾಜ್, ದೀಪಿಕಾ, ತಾರಾ, ಅಶೋಕ್, ಪದ್ಮಾ ವಾಸಂತಿ, ಸತ್ಯಜಿತ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇಪ್ಪತ್ತನೇ ಚಲನಚಿತ್ರ ಶಿವ. ಇದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಶಶಿಕುಮಾರ್, ಬಿಂದಿಯಾ, ವಿನಯ್ ಪ್ರಸಾದ್, ಕಲ್ಯಾಣ್ ಕುಮಾರ್, ಪದ್ಮಾ ವಾಸಂತಿ ಇನ್ನು ಮುಂತಾದವರು ನಟಿಸಿರುತ್ತಾರೆ.
ಇಪ್ಪತ್ತೊಂದನೇ ಚಲನಚಿತ್ರ ಆಟ ಹುಡುಗಾಟ. ಇದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ರಾಘವೇಂದ್ರ ರಾಜ್ಕುಮಾರ್, ಪ್ರೇಮ, ಶಿವರಂಜಿನಿ, ಸ್ವಾತಿ, ಗಂಗಾಧರ್, ರೇಖಾದಾಸ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇಪ್ಪತ್ತೆರಡನೇ ಚಲನಚಿತ್ರ ಅನುರಾಗ ಸ್ಪಂದನ. ಇದು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಅನಂತ್ನಾಗ್, ವಿನಯ್ ಪ್ರಸಾದ್, ಅಭಿಷೇಕ್, ರಾಜಶ್ರೀ, ದೊಡ್ಡಣ್ಣ, ಸಾಧು ಕೋಕಿಲ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇಪ್ಪತ್ತ್ಮೂರನೇ ಚಲನಚಿತ್ರ ಮಿಂಚು. ಇದು ಎರಡು ಸಾವಿರ ಇಸ್ವಿಯಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಟೈಗರ್ ಪ್ರಭಾಕರ್, ದೇವರಾಜ್, ಚಾರುಲತಾ, ದುರ್ಗಾಶ್ರೀ, ಸತ್ಯಜಿತ್, ಶಿವಕುಮಾರ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇಪ್ಪತ್ನಾಲ್ಕನೇ ಚಲನಚಿತ್ರ ಗಲಾಟೆ ಮದುವೆ. ಇದು ಎರಡು ಸಾವಿರದ ಮೂರರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಶಶಿಕುಮಾರ್, ದೀಪ್ತಿ, ತಾರಾ, ಶೋಭರಾಜ್, ಬ್ಯಾಂಕ್ ಜನಾರ್ದನ್, ಟೆನ್ನಿಸ್ ಕೃಷ್ಣ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇಪ್ಪತ್ತೈದನೇ ಚಲನಚಿತ್ರ ಲಾಠಿ ಚಾರ್ಜ್. ಇದು ಎರಡು ಸಾವಿರದ ಐದರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಥ್ರಿಲ್ಲರ್ ಮಂಜು, ಮೋಹನ್, ಧರ್ಮ, ಶೋಭರಾಜ್, ಸತ್ಯಜಿತ್, ಪದ್ಮಿನಿ, ದೀಪಾ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇಪ್ಪತ್ತಾರನೇ ಚಲನಚಿತ್ರ ರಂಭ. ಇದು ಎರಡು ಸಾವಿರದ ಆರರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಚಂದ್ರಕಾಂತ್, ನಯನಕೃಷ್ಣ, ಸಂಧ್ಯಾರಾಣಿ, ಬ್ಯಾಂಕ್ ಜನಾರ್ದನ್, ಟೆನ್ನಿಸ್ ಕೃಷ್ಣ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇಪ್ಪತ್ತೇಳನೇ ಚಲನಚಿತ್ರ ನಾರಾಣಿ ನೀ ಮಹಾರಾಣಿ. ಇದು ಎರಡು ಸಾವಿರದ ಹತ್ತರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಪೂಜಾ ಗಾಂಧಿ, ಅಕ್ಷಯ್, ಸುಂದರ್ರಾಜ್, ಪ್ರಮೀಳಾ ಜೋಶಾಯ್, ರಮೇಶ್ ಭಟ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಬಿ.ರಾಮಮೂರ್ತಿ ಅವರು ನಿರ್ದೇಶನ ಮಾಡಿರುವ ಇಪ್ಪತ್ತೆಂಟನೇ ಮತ್ತು ಕೊನೆಯ ಚಲನಚಿತ್ರ ಕ್ರೇಜಿ ಕುಟುಂಬ. ಇದು ಎರಡು ಸಾವಿರದ ಹತ್ತರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ರಮೇಶ್ ಅರವಿಂದ್, ಅನಂತ್ ನಾಗ್, ಸನಾತಿನಿ, ಜೈ ಜಗದೀಶ್, ಕರಿಬಸವಯ್ಯ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇದಿಷ್ಟು ಫ್ರೆಂಡ್ಸ್ ಬಿ.ರಾಮಮೂರ್ತಿ ಅವರು ನಿರ್ದೇಶನ ಮಾಡಿರುವ ಇಪ್ಪತ್ತೆಂಟು ಕನ್ನಡ ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.